Hi, good morning friends, welcome to VLS truck vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತು ನಾವು vlog ಸ್ಟಾರ್ಟ್ ಮಾಡೋಣ. ಇವಾಗ ನಾವೆಲ್ಲಿದ್ದೀವಪ್ಪ ಅಂದ್ರೆ ಆಫೀಸ್ನಾಗ ಇದ್ವಿ. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ಸೀದಾ ಹೊರಗಡೆ ಹೋಗ್ತಾ ಇದೀವಿ ಚಹಾ ಕುಡಿಬೇಕಂತ. ನಾವೆಲ್ಲ ಚಹಾ ಕುಡಿಬೇಕಂತ ಹೊರಗಡೆ ಹೋಗ್ಬೇಕಂದ್ರೆ ಮಳೆ ನೋಡ್ರಿ ಹೆಂಗ್ ಹೊಡಿಯಾಕತ್ತೈತೆ. ಸಿಕ್ಕಾಪಟ್ಟೆ ಮಳೆ ಐತಿ ಈಗ, ಸಿಕ್ಕಾಪಟ್ಟೆ ಮಳೆ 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 ಮಳೆ. ಚಾದ ಅಂಗಡಿ ಇಲ್ಲೇ ಐತಿ, ಆದ್ರೆ ಎಲ್ಲಿಗೆ ಹೋಗ್ಬೇಕು ನಾವೀಗ? ಚಹಾ ಕುಡಿಯೋದು ಸ್ಪೆಷಲ್ ಆಗಿ ಇವಾಗ ಮಳ್ಯಾಗ ತೋರ್ಸ್ಕೊಂಡ್ ಬರ್ದಾಗೈತಿ. ಫ್ರೆಂಡ್ಸ್ ನೋಡಿಲ್ಲೇ ನಮ್ಮ ಗಾಡಿ ಇಲ್ಲೇ ನಿಂತೈತಿ. ಇವಾಗ ಗಾಡಿ ಕ್ರಾಸಿಂಗ್ ಮಾಡಬೇಕಿತ್ತು. ಇದ್ರಂದು ಒಂದು 80 ಪ್ಯಾಕೆಟ್ ತೆಗೆದು ಈ ಬೊಲೊರೋ ಪಿಕಪ್ನ ಹಾಕಬೇಕಿತ್ತು. ಮಳೆ ಬರೋ ಕಾರಣದಿಂದ ನಾವು ಏನು ಕೆಲಸ ಮಾಡ್ತಾ ಇಲ್ಲ, ಎಲ್ಲ ನಿಂತ್ಬಿಟ್ಟೈತಿ. ಇವಾಗ ಮಳೆ ಕಮ್ಮಿ ಆದ್ರೆ ಕೆಲಸ ಮಾಡ್ಬೇಕು. ನಾವು ಇವಾಗ ನಾಷ್ಟ ಮಾಡ್ಬೇಕಂತಂದು ಸೀದಾ ಮನೆ ಕಡೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಒಂದಿಬ್ಬರು ಕಸ್ಟಮರ್, ಇವರೊಂದಿಬ್ಬರು ಕಸ್ಟಮರ್ ಇಲ್ಲೇ ಕುಂತಾರೆ ಗಾಡಿ ಒಳಗೆ. ಈ ಬೊಲೊರೋ ಪಿಕಪ್ ಡ್ರೈವರ್ ಇವನ ನೋಡ್ರಿ, ಈ ಗಾಡಿ ಹೊಡೆಯವನ್ ಇವನ.
ಫ್ರೆಂಡ್ ತೋರ್ಸು ಬೆಂಕಿ.
ಬೆಂಕಿ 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 ಹೊಸ ಗಾಡಿನ ತಗೊಂಡ್ ಕುಂತ್ಬಿಟ್ಟಾನ. ಹೋಗೋಣ ಮನೆಗೆ.
ಏ ಹೋಮರು.
ನೋಡ ಫ್ರೆಂಡ್ಸ್, ಬೊಲೊರೋ ಪಿಕಪ್ ಗಾಡಿ ಮಾತ್ರ ಮಸ್ತ್ ಐತಿ ಹೊಡ್ಯಾಕ. ಇವತ್ತ ನಿನ್ನೆ 2 ದಿನ ಆತ್ ನೋಡಿ ಗಾಡಿ ಹೊಡ್ಯಾಕತ್ತೀನಿ ನಾನು. ಮಸ್ತ್ ಐತಿ ಬಾವು ಹಂಗೆ ಎಕ್ಸಿಲೇಟರ್ ಕೊಟ್ರೆ ಸಾಕು.
ಹಾ, ಎಬ್ಬುಸ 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 ಅಂದತಿ.
ಇನ್ನೊಂದೇನಪ್ಪ ಅಂದ್ರೆ ನಾವು ದೊಡ್ಡ ಗಾಡಿ ಹೊಡೆದು ಹೊಡೆದು ಕೈಯಾಗ ಕುಂತ್ಬಿಟ್ಟದ. ಸಣ್ಣ ಗಾಡಿ ಕೊಟ್ರ ಅಂತಾರ ಕೈಯಾಗ ಕಡ್ಡಿ ಪಟ್ಟ ಕೊಟ್ಟಂಗ ಆಗ್ಬಿಡ್ತದ.
ಇದು ಮಳಿ ಬ್ಯಾಸಿಗೆ ಮಳೆಗಾಲ ಒಂದು ಗೊತ್ತಿಲ್ಲ ನಿನಗೇನ್ರ ಗೊತ್ತಾ?
ಇದು ಮಳೆಗಾಲ ಸ್ಟಾರ್ಟ್ ಆಗೈತೆ ಮಂಗಳೂರಿಗೆ ಇವಾಗ.
ಹಾ.
ಎಲ್ಲ ಕಾಲ್ ಉಲ್ಟಾ, ಎಲ್ಲ ಉಲ್ಟಾ.
ಇಲ್ಲಿ ಬೋಲೋ ತಗೊಂಡ ತಿನ್ನಾಗ ಅಂದ್ರೆ ನಾವು ಮೂರು ಮಂದಿ.
ಅವನವನ್ ಅಲ್ಲ ಮರಿಯ, ಮಳಿ ಬ್ಯಾಸ್ಗಿನಾಗ ಮಳಿ ಬರುತ್ತಿ, ಮಳೆಗಾಲದಾಗ ಬಿಸಿಲು ಬೀಳತ್ತಿ, ಅಕ್ಕಿಗತ್ತಿ ಅಂತ ಗೊತ್ತಾಗ್ಬಲ್ದು.
ಚಳಿಗಾಲದಾಗ ಮಳೆಗಾಲ, ಮಳೆಗಾಲದಾಗ ಚಳಿಗಾಲ ಅಂತ ಉಲ್ಟಾ ಪಲ್ಟಾ ಆಗೈತಿ.
ಹೌದಾ? ಹೌದಾ ಹುಲಿಯ, ನೀ ಬಿಡಪ್ಪ ರೋಡ್ ಮೇಲೆ ಗಿಡವ, ನಿನಗೇನ್ ಗೊತ್ತು?
ಏ ಮಂಗಳೂರಿಗೆ ಇನ್ನ ಇಷ್ಟು ಕ್ಲೈಮೇಟ್ ಇನ್ನ ಬೆಸ್ಟ್ ಐತಿ. ಇಲ್ಲಿ ಚಳಿಗಾಲನೂ ಅನ್ಸಲ್ಲ, ಮಳೆಗಾಲ ಅನ್ಸಂಗಿಲ್ಲ. ಈಗಿನ ಟೈಮ್ನಾಗ ಥಂಡಿನ ಇರುತ್ತಲ್ಲ, ಬೆಳಗ್ಗೆ ಎದ್ದು ತಣ್ಣೀರ್ ಜಳಕ ಮಾಡಿ ಬರ್ತೀವಿ ನಾವು.
ಆ, ಹೌದಲ್ಲ?
ನೋಡಿ ನಮ್ಮ ಫ್ರೆಂಡ್ಸ್ ಲಕ್ಷ್ಮಣ್ ಅವ್ರೆ, ನಾಷ್ಟ ಮಾಡಕ್ಕೆ ಯಾಕೆ ಬರಲಿಲ್ಲ?
ಏನ್ ಮಾಡಿದ್ರಿ ನಾಷ್ಟ?
ಉಪ್ಪಿಟ್ಟು.
ವಾ ನೀವು.
ಏ ಉಪ್ಪಿಟ್ಟು ತಿಂದ್ಬಿಟ್ರೆ ಮಧ್ಯಾಹ್ನ ತನಕ ಹೊಟ್ಟೆ ಹಸಿಯಂಗಿಲ್ಲ ಅಂದ. ಬರ್ರಪ್ಪ, ನಾವು ಇವಾಗ ಗಾಡಿ ಅನ್ಲೋಡ್ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ ಅಂತ. ಮಾಂತೇಶ ಹುಷಾರ, ಜರ್ಕೊಂಡ್ ಬಿದ್ಗಿದ್ದಿ.
ಫ್ರೆಂಡ್ಸ್, ಗಾಡಿ ಎಲ್ಲ ಖಾಲಿ ಮಾಡ್ತಾ ಇದ್ದೀವಿ. ಕ್ರಾಸಿಂಗ್ 80 ಪ್ಯಾಕೆಟ್ ಅಷ್ಟೇ ಕ್ರಾಸಿಂಗ್ ಮಾಡಕತ್ತೀವಿ. ನಾವ ಕ್ರಾಸಿಂಗ್ ಮಾಡತ್ತ ನೋಡಿ, ನಮ್ಮ ಹುಡುಗರು ಕ್ರಾಸಿಂಗ್ ಮಾಡತ್ತಾರ.
ಏ ಒಳಗೆಲ್ಲಾರು ನೀರ್ ಇಲ್ದತ್ತೇನ್ರಲ್ಲ ಹುರ್ಲ್ಯಾ?
ನಮ್ಗೆ ಗೊತ್ತಿಲ್ಲಪ್ಪ.
ಎಲ್ಲಿ ನೋಡಲ್ಲಿ ಮ್ಯಾಗ ಕಾಣತ್ತ ತಡಪಲ್ದಾಗ ತ್ಯಾವ್ ತ್ಯಾವ್.
ಇಲ್ಲ ಇಲ್ಲ.
10 ಚೀಲದಲ್ಲ.
ಫ್ರೆಂಡ್ಸ್, ಆ ಗಾಡಿ ಬೊಲೆರೋ ಪಿಕಪ್ ಇತ್ತಲ್ಲ, ಲೋಡ್ ಮಾಡಿ ಕಳಿಸಿವಿ, ಖಾಲಿ ಮಾಡಾಕ ಹೋಗೈತದ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಬೆಂಚ್ ಗಾಡಿ ಇನ್ನೂ ಅದಾಗ 530 ಪಾಕೆಟ್ ಅದಾವು. ಅದನ್ನು ಖಾಲಿ ಮಾಡ್ಬೇಕಪ್ಪ ಅಂದ್ರೆ ಮಂಗಳೂರು ಬಂದರ್ ಖಾಲಿ ಮಾಡ್ಬೇಕು. ಬಂದರ ಇವತ್ತು ಖಾಲಿ ಆಗಲ್ಲ ಅಂತ ಮತ್ತು ಇನ್ನೊಂದು ಕಡೆ ಖಾಲಿ ಮಾಡಕ್ಕೆ ಹೋಗ್ಬೇಕು. ಅಲ್ಲಿ ಇವತ್ತು ಬರ್ರಿ ಅಂತ ಹೇಳ್ತಾರೆ. ಅವ್ರ ಮಾಲು ಮುಂದೆ ಐತಿ, ಇವ್ರ ಮಾಲು ಹಿಂದೆ ಐತಿ. ಇದು ಖಾಲಿ ಆದ್ಮ್ಯಾಗ ಅವ್ರದ್ದು ಖಾಲಿ ಆಗತ್ತೆ. ಅದಕ್ಕೋಸ್ಕರ ಏನು ಮಾಡೋಣ ಅಂತ ವೇಟ್ ಮಾಡ್ತಾ ಇದ್ದೀವಿ. ಗಾಡಿ ಇಲ್ಲೇ ಸೈಡ್ ಹಾಕಿವಿ. ಇವಾಗ ನಮ್ಮ ಅಭಿಷೇಕ್ ಅದಾನಲ್ಲ, ಗಾಡಿಗೆ ತಾಡ್ಪಲ್ ಎಲ್ಲ ರೆಡಿ ಮಾಡಾಕತ್ತಾನ ಮಳೆಯಾಗ. ಅಭಿಷೇಕ್ ನೋಡ್ರಲ್ಲಿ, ಅಭಿಷೇಕ ಮಾಂತೇಶ್ ಅವರು ತಾಡ್ಪಲ್ ರೆಡಿ ಮಾಡಾಕತ್ತಾರ. ಎಲ್ಲ ತೋದ್ಬಿಟ್ಟು ಮಳೆಯಾಗ. ಅಭಿಷೇಕನ ನಮ್ಮ ಗಾಡಿ ನೋಡ್ರಲ್ಲ, ಅಭಿಷೇಕನ Bharat Benz 14 ಇಲ್ಲ 16 ವೀಲ್ ಅಲ್ಲ ಇದು. 16 ವೀಲ್ ಗಾಡಿ ಇದು. ಇವನ ಡ್ರೈವರ್ ಈಗ ಅಭಿಷೇಕ, 16 ವೀಲ್ ಡ್ರೈವರ್. ಪವರ್ ವಿಂಡೋ ಐತಾನೆ ಇದಕ್ಕೆ? ಪವರ್ ವಿಂಡೋ ಐತೆ ಗಾಡಿ ಒಂದು ಹತ್ತೆ ಬಿಡು ನಿಂದ್ರ ಒಳಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, Bharat Benz 16 ವೀಲ್. ಓಹೋ, ಸೀಟ್ ತಳಗೆ ಹೋಗೇ ಬಿಡುತ್ತೆ ಕುಂತ ಬಿಟ್ರೆ. ಮಸ್ತ್ ಐತಪ್ಪ, ಏನು ಅಡ್ಡಿ ಇಲ್ಲ. ಆದ್ರೆ ಕ್ಯಾಬಿನ್ ನೋಡಿ ಒಂಥರ ಡಿಫ್ರೆಂಟ್ ಐತಪ್ಪ ಇದು. ಆ ಕ್ಯಾಬಿನೇ ಬೇರೆ, ಈ ಕ್ಯಾಬಿನ್ ಮುಂದೆಲ್ಲ ಸೇಮ್ ಐತಿ. ಹಿಂದ್ಗಡೆ ನೋಡಿ ಮಲ್ಕೊಂಡಾಗ ಏಟ್ ಮಾಡ್ಯಾರ, ಸಣ್ಣದೈತಪ್ಪ ಅಗದಿ. ಗ್ಲಾಸ್ ಇಲ್ಲ ಇದಕ್ಕೆ, ಹಿಂದ್ಗಡೆ ಗ್ಲಾಸ್ ಬರುವುದಿಲ್ಲ ನೋಡ್ರಿ. ಒಂಥರ ಸಣ್ಣ ಕ್ಯಾಬಿನ್ ಮಾಡಿಬಿಟ್ರೆ ಇದನ್ನು. ಭಾಳ ಅಸಹ್ಯ ನೋಡಕ್ಕೆ, ಹೊರಗೂ ಚಂದ ಕಾಣಂಗಿಲ್ಲ, ಒಳಗೂ ಅನುಕೂಲ ಇಲ್ಲ. ಆರಾಮಾಗಿ ಮಲ್ಕೋಬೋದಿತ್ತು, ಇವಾಗೂ ಮಲ್ಕೋಬೋದು. ಆರ ಕಮ್ಮಿ, ಜಾಸ್ತಿ ಉದ್ದಿದ್ದವ್ರಿಗೆ ನಡೆಯಂಗಿಲ್ಲ ಇದಾಗ. ಇಲ್ಲಿ ಒಳಗೆ ಈ ಕಡೆ ಹೆಂಗೈತೆ ನೋಡ್ರಲ್ಲ, ಜಾಸ್ತಿ ಇಷ್ಟ ಅಗದಿ. ಸೀಟ್ ಗೀಟ್ ಎಲ್ಲ ಇದು ಕಂಪ್ನಿಯಿಂದ ಕೊಟ್ಟಾರ ಇದನ್ನು, ಕಂಪ್ನಿಯಿಂದ ಕೊಟ್ಟಂಗೆ ಅದನ್ನು. ಹೌದು, ಇದು ಕಂಪ್ನಿದು, ಇದೆಲ್ಲ ಕಂಪ್ನಿದೆ. ಸೇಮ್ ಗೇರ್ ಎಲ್ಲ ಸೇಮ್ ಅದಾವು, ಸೇಮ್ ಗೇರ್, ರಿವರ್ಸ್ ಕ್ಯಾಮ್ರಾ ಮತ್ತು ಪವರ್ ವಿಂಡೋ. ಓಹೋ, ಪವರ್ ವಿಂಡೋ ನೋಡಿದ್ದೆ ಅದಕ್ಕೆ. ಪವರ್ ವಿಂಡೋ ಬೆಂಚ್ ಇಳಿತೈತಿ, ಒಳ್ಳೆ ಹಿಂಗೆ ಏರ್ಸೋದು. ಇದೊಂದು ಮಾತ್ರ ಫಸ್ಟ್ ಕ್ಲಾಸ್ ಕೊಟ್ಟಾರ, ಬೆಸ್ಟ್ ನಮಗೆ ಒಳ್ಳೆ. ಹೌದು, ಡ್ರೈವರ್ ಸೈಡಿಂದ ಐತೆ ನೋಡ್ರಿ, ಡ್ರೈವರ್ ಸೈಡಿಂದ ಇದು ಗ್ಲಾಸ್ ಇಳಿಸೋದು.
ಇದೊಂದು ಮಾತ್ರ ಅಡ್ಡಿಲ್ಲ, ಮಸ್ತ್ ಕೊಟ್ಟಣ. ಪವರ್ ವಿಂಡೋ ನಾನು ಹೊಡೆದಿಲ್ಲ ಈ ಗಾಡಿನ, ನೋಡುಂತ ಡ್ರೈವ್ ಒನ್ ಟ್ರಿಪ್ಪರ್ ಹೊಡಿತೀನಿ ಇದನ್ನು. ಇವಾಗ ಅಭಿಷೇಕ್ನ ಹೊಡಿತಾನ, ಹೊಡಿದವ ಹೊಡೆದ ಮ್ಯಾಗ ಆಮೇಲೆ ಮತ್ತೆ ಯಾವಾಗ ಕೊಟ್ಟ ಕೊಡ್ತಾರೆ ನಮ್ಮ ಕೈಯಾಗ ಒಂದೊಂದು ಟ್ರಿಪ್ ಹೊಡ್ಯಾಕ, ಎಮರ್ಜೆನ್ಸಿ ಇದ್ದಾಗ ಅವಾಗ ಹೊಡಿನಂತ. ಸ್ವಲ್ಪ ಚೇಂಜಸ್ ಐತಿ ಇದ್ರಾಗ, ಏನೇನು ಕೊಟ್ಟಾರ ಚೆಕ್ ಮಾಡ್ಬೇಕು. ಇದೇನಿದು ಬಟನು, ಇದ್ರ ಬಗ್ಗೆ ಐಡಿಯಾ ಇಲ್ಲ, ನೋಡ್ಬೇಕು. ಎಲ್ಲ ಇದೆ ಆ ಬಟನ? ಆಫ್ ಲಿಫ್ಟ್ ಎಕ್ಸೆಲ್ನಾಗ, ಲಿಫ್ಟ್ ಎಕ್ಸೆಲ್ ಟರ್ನಿಂಗ್ನಾಗ ಏನೋ ಹೊಡಿದನು. ಹೌದಾ? ಗಾಡಿ ಎಲ್ಲ ಚಲೋ ಐತಿ, ಹೊಸ ಐತಿ, ಒಂದು ವರ್ಷ ಇದ್ದಂಗೆ ಐತಿ ಗಾಡಿದು ಅಷ್ಟೆ.
ಶೇಖ್ ಅಬ್ದುಲ್ಲಾ ಇಲ್ಲೇ ನೋಡಿ ಲಿಫ್ಟಿಂದ.
ಓ ಲಿಫ್ಟ್ ಬಿಡೋಣ ಐಕೊಂಡು ಸರ್ನಾ?
ಲಿಫ್ಟ್ ಇದು ಇದು ಗಾಡಿ ಹಿಂದಕ್ಕೆ ಹೋಗ್ಬಾರ್ದಂತ, ಮುಂದಕ್ಕೆ ಹೋಗೋದು ಹಿಂದಕ್ಕೆ ಹೋಗೋದು.
ಹಾಂ ಹ್ಞೂ. ಓ ಬಾಬಾ.
ಸಡನ್ ನಿಂತಿರ್ತದಲ್ಲ ಗಾಡಿ, ಎಕ್ಸಿಲೇಟರ್ ಮುಖ ಈಗ ಕ್ಲಚ್ ಎಬ್ಸಬೇಕಾದ್ರೆ ಸ್ವಲ್ಪ ಹಿಂದಕ್ಕೆ ಹೋಗ್ಬರ್ತದೆ ಗಾಡಿ, ಹಂಗೆ ಹಿಂದಕ್ಕೆ ಹೋಗ್ಬಾರ್ದಂತ ಅದನ್ನ ಹೊಡಿಬೇಕಂತ ಬಟನ್.
ಹಾಂ ಹ್ಞೂ. ಹೌದನಾ?
ಹ್ಞೂ.
ಇದಕ್ಕೆ ಟ್ರೈನಪ್ಪ ಇದು ಹತ್ತಸ್ಕೊಂಡಾಗ.
ಭಾರತ್ ಬೆಂಜ ಬಾ, ಇದ್ರಾಗ ಫ್ಯೂಚರ್ 1 ನಂಬರ್. ಇಲ್ಲೊಂದು ಕೊಟ್ರ ಇದಂದ್ರೆ ಸೆನ್ಸರ್ ಎಲ್ಲರಿಗೂ ಗೊತ್ತೈತೆ ಆಲ್ಮೋಸ್ಟ್ ಆಗಿ. ನಿದ್ಗನಾಗ ಗಾಡಿ ಹೊಡ್ಯಂಗಿಲ್ಲ. ಇದು ಡ್ರಿಂಕಿಂದ ಐತೆ ಇದ್ರಾಗ
ಅದ ಡ್ರಿಂಕಿನ್ ಬರಂಗಿಲ್ಲ ಅದ್ರಾಗ.
ಯಾವ್ದು ಇದು? ಅಲ್ಲಿ ಕಣ್ಣು ಮುಚ್ಚಿ
ಅದ ಕಣ್ಣು ಮುಚ್ಚಿದ್ರ ಮ್ಯಾಗಿಂದ ತೆಳಗಿಂದ.
ಅದ ಇದು ಇದ ಐತಲ್ಲ, ಇದೊಂದು ಅದೊಂದು. ಇದು ಸೆನ್ಸರ್ ಐತಲ್ಲ, ನಮ್ಮ ಡ್ರೈವರ್ನ ಸ್ಕ್ಯಾನ್ ಮಾಡ್ತಾ ಇರ್ತೈತಿ. ನಾವು ಕಣ್ಣು ಮುಚ್ಚಿ ಹಿಂಗೆ ಹೊಂಟಿವಿ ಅಂದ್ರೆ, ಕಣ್ಣು ನಾವು ತೆಗೆಕೊಂಡು ಗಾಡಿ ಹೊಡಿತಾ ಇದ್ರೆ ಅದೇನು ಅನ್ನಂಗಿಲ್ಲ. ಕಣ್ಣು ಮುಚ್ಚಿದ್ರೆ ಸಾಕು, ಟೋ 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 ಅನ್ನಕತ್ ಬಿಡ್ತೈತಿ. ಬೆಸ್ಟ್ ಆಪ್ಷನ್ಸ್ ಐತಿ. ಫ್ರೆಂಡ್ಸ್, ಫೈನಲ್ ಆಗಿ ಇವಾಗ 3 ಗಂಟೆ ಆಯ್ತಲ್ಲ, 3 ಗಂಟೆ ಆಯ್ತು. ಊಟಕ್ಕೆ ಬಂದ್ವಿ ಹೋಟೆಲಿಗೆ, ಇಲ್ಲೇ ಮಂಗಳಾದೇವಿ ಟೆಂಪಲ್ ಬಾಜುನ. ಬಾಳೆ ಎಲೆ, ಬಾಳೆ ಎಲೆ ಐತಲ್ಲ. ನಾವು 3 ಮಂದಿ ಇದೀವಿ, ಮತ್ತೆ ಯಾರು ಇಲ್ಲ. ಲಕ್ಷ್ಮಣ, ಈ ಮಾಂತೇಶ, ನಾನು. ಉಳ್ಕೆದ್ರು ಕೆಲ್ಸಕ್ಕೆ ಹೋಗ್ಯಾರ ಬೇರೆ ಬೇರೆ ಕೆಲ್ಸಕ್ಕೆ. ನಾವು 3 ಮಂದಿ ಇದ್ವಿ, ಬಂದೀವಿ.
ಡ್ರಿಂಗರ ಕಳ್ಸಂತ ಹೇಳ್ಬೇಕಿಲ್ಲ ಇವ್ರಿಗೆ.
ದಾಲು, ರೈಸು, ಬಾಜಿ, ಪಾಪಡಿ ಎಲ್ಲ ಐತೆ ನೋಡಿ. ಫ್ರೆಂಡ್ಸ್, ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಊಟ ಮಾಡ್ಕೊಂಡು ಬರೋಣ. ಈ ಗಾಡಿ ಬಂದ ಬಿಟ್ಟಿತ್ತು. ಮತ್ತೊಂದು 40 ಪ್ಯಾಕೆಟ್ ಕ್ರಾಸಿಂಗ್ ಮಾಡಿದ್ವಿ. ಕ್ರಾಸಿಂಗ್ ಮಾಡಿ ಇವಾಗ ನೆಕ್ಸ್ಟ್ ಗಾಡಿ ತಳಪಲೆಲ್ಲ ಹಾಕ್ತಾಯಿದ್ವಿ, ಬೇರೆ ಕಡೆ ಹೋಗ್ಬೇಕಂತ ಅನ್ಲೋಡ್ ಮಾಡೋಕೆ. ಫ್ರೆಂಡ್ಸ್, ಫೈನಲ್ ಆಗಿ ಇವಾಗ ಸಾಯಂಕಾಲ 7:30ಗೆ ಲಾಸ್ಟ್, ಅಂದ್ರೆ ಇನ್ನೊಂದು ಪಾರ್ಟಿ ಲಾಸ್ಟ್ ಇದು ಡೆಲಿವರಿ ಖಾಲಿ ಮಾಡಕ್ಕೆ ಬಂದೀವಿ. ಮನೆಗೆ ಬಂದೀವಿ. ಮನೆಗೆ ಡೆಲಿವರಿ ಕೊಡಕ್ಕೆ ಬಂದೀವಿ ನೋಡ್ರಿ. ಗಾಡಿ ಬಂದು ಮನೆ ಒಳಗೆ ಹಾಕಿಬಿಟ್ಟಿವಿ. ಇಲ್ಲೇ 300 ಪ್ಯಾಕೆಟ್ ಇಳಿಸೋದೈತಿ. ಮನೆ ಅಂದ್ರೆ ಇವ್ರದ್ದು ಒಂದು ಮಿಲ್ ಐತಿ ಒಳಗೆ. ಆ ಮಿಲ್ ಆತು, ಇವ್ರ ಮನೆ ಆತು, ಇಲ್ಲೇ ಐತೆ. ಅದಕ್ಕೆ ಇಲ್ಲೇ ತೊಗೊಂಬಂದು ಹಾಕಿವಿ. ಲೇಬರೆಲ್ಲ ಖಾಲಿ ಮಾಡತ್ತಾರ ಇವಾಗ.
300 ಪ್ಯಾಕೆಟ್.
अनंता के पास जो है वो बाद में डालूंगा ना फुल फुल वो अपना हाँ मेहमान के सामने बेकरी में।
ಇಲ್ಲಿ 300 ಪ್ಯಾಕೆಟ್ ಖಾಲಿ ಮಾಡಿದ ಮ್ಯಾಗ ಇನ್ನೂ 150 ಪ್ಯಾಕೆಟ್ ಅದ. ಅದು ಲಾಸ್ಟ್ ಇನ್ನೊಂದು ಇಲ್ಲಿದ್ರೆ 10 ಕಿಲೋಮೀಟ್ರ್ ಹೋಗ್ಬೇಕು, ಮಂಗಳೂರಿಂದ 10 ಕಿಲೋಮೀಟ್ರ್ ಹೋಗ್ಬೇಕು ಅಲ್ಲಿ ಖಾಲಿ ಮಾಡೋಕೆ. ಅದು ನಾಳೆ ಖಾಲಿ ಆಗುತ್ತಾ. ಇಲ್ಲಿ ಏನು ಮಾಡಕತ್ತೀವಿ ನೋಡ್ರಿ, ಗಾಡ್ಯಾಗ ಫ್ಯೂಸ್ ಹೋಗಿದ್ದು, Bharat Benz ಫ್ಯೂಸ್ ಹೋದ್ರ ಏನಿಲ್ಲ, ಎಲ್ಲಂಕಿ ಪಾನ ಇಟ್ಕೋಬೇಕು ಗಾಡ್ಯಾಗ. ಸ್ಟಾರ್ ಎಲ್ಲಂಕಿ ಬರ್ತಾವೆ ಈ ಥರ ನೋಡ್ರಿ. ಇವು ಸ್ಟಾರ್ ಎಲ್ಲಂಕಿ 350 ರೂಪಾಯಿಗೆ ಸೆಟ್ ಬರುತ್ತೆ ಇದು ಪೂರ. ಈ ಸೆಟ್ ತೊಗೊಂಡು ಗಾಡ್ಯಾಗ ಒಂದು ಇಟ್ಕೊಂಡು ಭಾರಿ ಬೆಸ್ಟ್. ಫ್ಯೂಸ್ ಗೀಸ್ ಹೋದ್ರೆ ಆರಾಮ್ ಫ್ಯೂಸ್ ಚೆಕ್ ಮಾಡೋದು, ಚೆಕ್ ಮಾಡಿ ನಾವು ಹಾಕೊಂಬಿಡೋದು, ಎಮರ್ಜೆನ್ಸಿ ಯೂಸ್ ಆಗುತ್ತೆ. ಈಗ ನಮ್ಮ ಲಕ್ಷ್ಮಣವರು ರೆಡಿ ಮಾಡಿ ಮಾಡಿ ಹಾಕಕತ್ತಾರ ನೋಡ್ರಿ ಈಗ.
ಹಿಡ್ಕ ನಿಂಗೆ ಇದನ್ನ ಹಿಡ್ಕ.
ಇದು ನೋಡೋಕಲ್ಲ.
ಟಾರ್ಚ್ ಬಿಡು ಒಂದು ಸ್ವಲ್ಪ.
ಇಂಥ ಎಳೆ ಇರ್ತದೆ ನೋಡ್ರಿ, ಎಳೆ ಕಟ್ ಮಾಡೋದು, ಎರಡು ಎಳೆ ಎರಡು ಎಳೆ ಸುತ್ತಿ ಬಿಡೋದು ಫ್ಯೂಸಿಗೆ ಸುತ್ತಿ. ಫ್ಯೂಸ್ ಇರ್ಲಿಕ್ಕಂದ್ರೆ, ಫ್ಯೂಸ್ ಇದ್ರೆ ಫ್ಯೂಸ್ ಹಾಕ್ಬೋದು, ಫ್ಯೂಸ್ ಸಿಗ್ಲಿಕ್ಕಂದ್ರೆ ಹೋಗಿದ್ದ ಫ್ಯೂಸಿಗೆ ಇದನ್ನು ಕಿತ್ತು ತಂತಿ ಸುತ್ತಿ ಹಾಕ್ಬಿಡೋದು. ಭಾಳ ದಪ್ಪ ಹಾಕ್ಬಾರ್ದು, ಕಮ್ಮಿ ಹಾಕ್ಬೇಕು ಸ್ವಲ್ಪ. ಅತಿಶಯ ದಪ್ಪ ಹಾಕಿದ್ವಿ ಅಂದ್ರೆ ಇದು ಹಾಕೈತೆ ನೋಡಿ. ಇದು ಹಾಕೀನಿ ಇದು ಹಾಂ ಮೊದಲು ಹಾಕಿದ್ದೈತೇನೆ ಇದು.
ಹ್ಞೂ. ಹಾಂ, ಹೋಗಿರ್ಬೇಕು, ಅದು ಹೋಗೈತೆ ಅಂದಲ್ಲ ನೀನು.
ಇಲ್ಲಿ ನೋಡಿದ್ರೆ ಹೋಗೈತಪ್ಪ ಒಳಗೆ, ಮತ್ತೆ ಸುತ್ತ್ಯಾರ
ಅಲ್ಲ, ಹಾಕಿದ್ದೈತಿ, ಚೆನ್ನಾಗೈತೆ.
ಸುತ್ತ್ಯಾರ ಮ್ಯಾಗ ಸುತ್ತ್ಯಾರ ಸುತ್ತಿದ್ದೈತಿ.
ಹಾಂ, ಹಾಕು. ಕರೆಕ್ಟ್ ಐತಲ್ಲ.
ಕತೆ.
ಅದನ್ನ ತೆಗಿ, ತೆಗಿ ಅದನ್ನು.
ಇದೆಲ್ಲ ಹೋಗಿದ್ದೆ.
ಹ್ಞೂ.
ಇದನ್ನು ಸುತ್ತಿ ಹಾಕ್ಯಾರ ಮತ್ತು. ಫ್ರೆಂಡ್ಸ್, ಫೈನಲ್ ಆಗಿ ಅಂತೂ ಇಲ್ಲಿ ಗಾಡಿ ಅಂತೂ ಖಾಲಿ ಮಾಡಿದ್ವಿ. ಬೊಲೆರೋ ಗಾಡಿ ಒಳಗೆ ಲೇಬರ್ ಕರ್ಕೊಂಬಂದ್ವಿ. 3 ಮಂದಿ ಲೇಬರ್ ಬಂದಾರ. ಬೊಲೆರೋ ಗಾಡಿ ಲೇಬರ್ ಕರ್ಕೊಂಬಂದು ಗಾಡಿ ಇಲ್ಲಿ ಹಚ್ಚಿ ಖಾಲಿ ಮಾಡಿ ಹೊಳ್ಳಿ ಇವಾಗ ತಾಡ್ಪಲ್ ಹಾಕಾಕತ್ತೀವಿ.
ಅದಕ್ಕೆ ಕಟ್ಬೇಕಂತ ಏನಿಲ್ಲ.
ಲೇಬರ್ ಖಾಲಿ ಮಾಡ್ಯಾರ, ನಾವು ಬರೀ 4 ಮಂದಿ ಇದ್ದೀವಿ.
ಹಂಗ ಕೆಲಸ ಏನು ಬದಳೆ?
4 ಮಂದಿ ಬಂದೀವಿ. ಈ ತಾಡ್ಪಲ್ ಹಾಕಾಕ ತೆಗಿಯಾಕ ಲೆಕ್ಕ ಕೊಡಾಕ 4 ಮಂದಿ.
ಹಾ, ನಾಲ್ಕು ಮಂದಿ.
ಈ ತಾಡ್ಪಲ್ ಹಾಕೋದು ನೋಡ್ರಲ್ಲೇ, 3 ಅಟ್ಟಿ ಐತಿದೆ, 3 ಅಟ್ಟಿ ಐತಿ ಮುಂದೆ, 3 ಅಟ್ಟಿ ಇವೆಲ್ಲ ಖಾಲಿ ಐತಿ, ಪೂರ ಖಾಲಿ ಐತಿ.
ಹೌದು, ನೀವು ಹಂಗ ನೀ ಮಾಡಿ.
ಈ ಖಾಲಿ ಇದ್ದ ಗಾಡಿಗೆ ತಡಪಲ್ ಹಾಕೋದೈತಲ್ಲ, ಅದು ವಜ್ಜೆ ಐತಿ ನಮ್ಗೆ. ನೋಡ್ರಿ ಎಲ್ಲ ಕುಲ್ಲಾನೇ ಐತಿ ಒಳಗೆ, ಕುಲ್ಲ ಕುಲ್ಲ ಹಿಂಗೈತೆ. ಹಗ್ಗ ಹಾಕಿ ಮಳೆ ಬಂದ್ರೆ ಡೌನಲ್ಲೇ ತರಬೇಕು ಗಾಡಿ ಇದನ್ನು, ಹಿಂದೆ ಡೌನ್ ಮಾಡಿ. ಫ್ರೆಂಡ್ಸ್, ನಾವು ಕ್ವಾರ್ಟರ್ ಚೌಕಿಂದ ಒಳಗೆ ಹೋಗಿದ್ವಿ, ಇಲ್ಲಿಂದ ವಾಪಸ್ ಇವಾಗ ಮಂಗಳಾದೇವಿ ಹೋಗ್ತಾ ಇದೀವಿ ನೋಡ್ರಿ. ಮಂಗಳಾದೇವಿಯಾಗ ಬುಲ್ಲೋರಿಂದ ಒಂದು 3 ಬರೇ ಕ್ರಾಸ್, 4 ಬರೇ ಕ್ರಾಸಿಂಗ್ ಮಾಡೀವಿ. ಬುಲ್ಲೋರ ಗಾಡಿಯಾಗ 4 ಬರೇ ಕ್ರಾಸಿಂಗ್ ಮಾಡಿ 300 ಪ್ಯಾಕೆಟ್ ಇಲ್ಲಿ ಬಂದು ಖಾಲಿ ಮಾಡ್ಕೊಂಡು ವಾಪಸ್ ಇನ್ನೂ 150 ಪ್ಯಾಕೆಟ್ ಖಾಲಿ ಮಾಡಕ್ಕೆ 10 ಕಿಲೋಮೀಟ್ರ್ ಹೋಗ್ಬೇಕು.
ಇವಾಗ ಮಂಗಳಾದೇವಿಗೆ ಹೋಗಿ ಗಾಡಿ ಸೈಡ್ ಹಾಕಿ ಮುಗಿ ಡ್ಯೂಟಿ ಇವತ್ತಿಂದ. ಇವು ಕಾರ್ನರು ಇಂಥ ಲೈಟ್ ಹಾಕಕ್ ಇವ್ರು ಅಂತ ನಿಮ್ಗೆ ಇದ್ರ ಹಂಗ ಹೊಡಿತಾರಪ್ಪ, ಮಿರರ್ನಾಗ ಹಂಗ ಹೊಡಿತಾರ ಲೈಟ್ ಪಕ್ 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 ಅಂತಂದು. ಇವಾಗ ಯಾರೋ ರಿಸ್ಕ್ ಪೊಲೀಸರು ಏನೋ ಕೇರ್ ಮಾಡಂಗಿಲ್ಲ. ನಾವು ವೈಟ್ ಹಾಕಿಬಿಟ್ರೆ ಸಾಕು, ಫೈನ ಕಿತ್ತೋಗಿತ್ತೀವಿ ಮುರಿದೋಗಿತ್ತೀವಿ ಅಂತ. ಅವ ಫಾರ್ಚುನರ್ ಕಾರ್ನ ಹಾಕೊಂಡು ಹೊಂಟ ನೋಡಲ್ಲ, ಅವಕ್ಕೆ ಯಾರೂ ಕೇರ್ ಮಾಡಂಗಿಲ್ಲ. ಫ್ರೆಂಡ್ಸ್, ಫೈನಲಾಗಿ ಇವಾಗ ನಮ್ಮ ಗಾಡಿ ತೊಗೊಂಬಂದು ಮಂಗಳಾದೇವಿಗೆ ಗಾಡಿ ನಿಲ್ಸಿದ್ವಿ ಇಲ್ಲಿ. ಇವಾಗ ಮತ್ತೊಂದು ಕೆಲಸ ಸ್ಟಾರ್ಟ್ ಆಯ್ತು ನಂದು. ಏನಪ್ಪ ಅಂದ್ರೆ ನಾನು ಇನ್ನೊಂದು ಬೆಳಗ್ಗೆ ಹೇಳಿದ್ನಲ್ಲ ನಿಮ್ಗೆ, Bharat Benz 16 ವೀಲ್ ಗಾಡಿ, ಆ ಗಾಡಿಗೆ ಹೋಗೋಣಕತ್ತಾರ ನನಗೆ. ಅದಕ್ಕೋಸ್ಕರ ಇವಾಗ ಅಲ್ಲಿಗೆ ಹೋಗ್ಬೇಕು. ಗಾಡಿ ಎಲ್ಲ ಸೈಡ್ ಹಾಕಿ ಇವಾಗ ನಾವು ಊಟ ಮಾಡ್ಕೊಂಬರಕ್ಕಂತ ಹೋಗಿದ್ವಿ ಹೋಟೆಲ್ಗೆ. ಊಟ ಎಲ್ಲ ಮಾಡ್ಕೊಂಬಂದ್ವಿ ಮೂರು ಮಂದಿ, ನಾನು, ನಮ್ಮ ಲಕ್ಷ್ಮಣ ಮತ್ತು ಇನ್ನೊಬ್ಬ ಪ್ರಕಾಶ್ ಅವೊಬ್ಬ, ಅಷ್ಟು ಕುಡ್ಕೊಂಡು ಹೋಗಿ ಊಟ ಮಾಡ್ಕೊಂಬಂದ್ವಿ. ಇವಾಗ ಏನಪ್ಪ ಸೀದಾ ನಾವು ರೂಮಿಗೆ ಹೋಗ್ಬೇಕು. ರೂಮಿಗೆ ಹೋಗಿ ಬ್ಯಾಗ್ ತೊಗೊಂಡು ವಾಪಸ್ ಸೀದಾ ಬೈಕಂಪಾಡಿ ಹೋಗ್ಬೇಕಂತ ವಾಪಸ್. ಮತ್ತೆ ಬರ್ರಿ ಇವಾಗ Bharat Benz 16 ಡ್ರೈವಿಂಗ್ ಮಾಡೋಣ ಅಂತ. ಫ್ರೆಂಡ್ಸ್, ಫೈನಲಿ ಇವಾಗ ನಮ್ಮ ಪ್ರಕಾಶ್ ಅವರು ಬೈಕ್ ತೊಗೊಂಬಂದಾರ. ಇವಾಗ ಬೈಕ್ ತೊಗೊಂಡು ಸೀದಾ ಗಾಡಿ ಹತ್ರ ಹೋಗ್ತೀವಿ.
ಹಾಯ್ ಬ್ರೋ, ನಿಮ್ಮೂರಲ್ಲಿ ಮಳೆ ಉಂಟಾ? ನಮ್ಮೂರಲ್ಲಿ ಮಳೆ ಉಂಟು.
ಇವಾಗ ಯಾವಾಗ ನೋಡಿದ್ರೆ ಇದೇ ಥರ ಕಾಮಿಡಿ ಮಾಡ್ತಾ ಇರ್ತಾನೆ.
ಹೇಳಿ ಮೊದಲು ನೋಡೋಣ.
ನೋಡಿ ಹೋಗಿ ನೋಡಿ
ಗಾಡಿ ತೆಗಿ.
ಗಾಡಿ ಯಾರು ನೋಡಿಲ್ಲ?
ಹೌದು.
ಹ್ಞೂ ಸರಿ ಬಾ. ಫ್ರೆಂಡ್ಸ್, ಫೈನಲ್ ಇವಾಗ ನಾವು ಆಫೀಸಿಗೆ ವಾಪಸ್ ಬಂದ್ವಿ. ಯಾಕಪ್ಪ ಅಂದ್ರೆ ನಮ್ಮ ಓನರ್ 12 ಗಂಟೆಗೆ ಟೈಮು, ಇವತ್ತು ಬ್ಯಾಡ್ರಿ ನಾಳೆ ಬೆಳಗ್ಗೆ ಹೋಗತ್ರ ಗಾಡಿಗೆ, ಇವಾಗ ಅಲ್ಲೇ ಆಫೀಸ್ನಾಗ ಮಲ್ಕೋರಿ, ನಾಳೆ ಬೆಳಗ್ಗೆ ಹೋಗತ್ರ ಅಂತಂದ್ರೆ. ಹಾಗಾಗಿ ಗಾಡಿ ಚಾಲೂ ಮಾಡ್ಕೊಂಡು ಪಕ್ಕೀರೇಶ ನಾವು ಹೋಗ್ತಾ ಇದ್ವಿ, ಪ್ರಕಾಶ ಅವ ನಾವು ವಾಪಸ್ ಮತ್ತೆ ಬೈಕ್ ಹೊಳಸ್ಕೊಂಡು ಸೀದಾ ಮತ್ತೆ ವಾಪಸ್ ರೂಮಿಗೆ ಬಂದ್ವಿ. ಇವಾಗ ಇಲ್ಲೇ ಮಲಗೋದು ಆರಾಮಾಗಿ. ಹಾಸಿಗೆಯಲ್ಲಿ ಚಾಪಿ ಎಲ್ಲ ಹಾಸ್ಬಿಟ್ಟಿವಿ ಫಸ್ಟ್ ಕ್ಲಾಸು. ಪಕ್ಕೀರೇಶ ಅಲ್ಲಿ ಒಳಗೆ ಹೋಗ್ಯಾನ ನೀರು ಕುಡಿಯಾಕಂತಂದು. ಸೊ ಫ್ರೆಂಡ್ಸ್, ಗುಡ್ ನೈಟ್. ಮತ್ತೆ ಸಿಗೋಣ ನೆಕ್ಸ್ಟ್ ನಾಳೆ ಬ್ಲಾಗ್ನಲ್ಲಿ. ನಾಳೆ ಬ್ಲಾಗ್ನಲ್ಲಿ Bharat Benz 16 ವೀಲಿಗೆ ಹೋಗೋಣ ಅಂತ.